ಏ ಬಸ್ಯ, ಏ ಬಸ್ಯ, ಎಲ್ಲಕತ್ತಿದ್ದಿ? ಬಾರ್ಲೆ ಹೋಗೋಣ. ನಂಗೆ ಹತ್ತಿಲ್ವಲ್ಲ, ಯಾಕೆ ಬರ್ಲೆ ನಾ ಹಂಗೆ ನಿನ್ನ ಕೊಟ್ಟಾಗ? ಏ ನಿನ್ನ ವಾಸನೆ ಕುಡಿಲೆ ನಾ ಬಂದಲೆ. ಇಲ್ಲ ನಾವು ನಿಂದು ಭಾಳ ದೊಡ್ಡದಾಯ್ತು ಬೆಳ್ಳೆ, ತಡೆಯತ್ತ ಹೋಗೋಣ ಅತ್ತ, ಹೋಗಿ ಇಬ್ರು ಮಂದಿ ಹೇಳ್ತ ಬರೋಣ. ಯಪ್ಪ, ಅದೆಂಥದ್ದು ಹೆತಿ ಹೊಲೆ, ಏನು ತಿಂದಿ ನಿನ್ನೆ ಈ ರೀತಿ ಹೊರಗೆ ತೆಗ್ಯಾಕುತ್ತಿ? ಆ ಇದೆಲ್ಲ ಬಿಡೋಲೆ, ಬರತ್ತಾಗ ಒಂದೇ ಚರಿಗೆ ನೀರು ತುಂಬ್ಕೊಂಬಂದ್ಬಿಟ್ಟಿನೊಲೆ, ತೊಳ್ಕೊಳತ್ತಾಗ ಸ್ವಲ್ಪ ಸ್ವಲ್ಪ ತೊಕೊ ಮತ್ತು ಪೂರ ನೀರು ಖಾಲಿ ಮಾಡಿ ಗಿಡ್ದಿ, ಹಂಗೆ ಎದ್ದು ಹೋಗ್ಬೇಕಾಗತ್ತೆ ನೋಡ. ಚರ್ಗಿ ಹಿಡ್ಕೊಂಡು ಈ ರೀತಿ ಕೂತ್ ಹೇಳೋ ಸುಖಾನ ಬ್ಯಾರೆ. ಆಹಾ. ಏ ಶಾಲಾಗಿದ್ದು ಹುಡುಗಿರು ಹೊಂಟಾರೊಲೆ, ಅಲ್ಲಿ ನೋಡಲ್ಲೇ ಶಾಲಾಗಿದ್ದು ಹುಡುಗ್ಯಾರ, ಮುಚ್ಕೊಲೆ, ಮುಚ್ಕೊ ಮುಚ್ಕೊ ಮುಚ್ಕೊ. ಏ ಅಲ್ಲೋಡೆ, ಬಸಯ್ಯ ಸುತ್ತಯ್ಯ ಇಬ್ರು ಮಂದಿ ಹೆಂಗ್ ಕುಂತಿದ್ದಾರೆ. ಏ ಅತ್ತ ಇತ್ತ ನೋಡಕ್ ಹೋಗ್ಬೇಡ, ಮುಚ್ಕೊಂಡು ಸುಮ್ಮನೆ ಏನು ಹೋಗ್ತಾ ಇರೋದು. ಯವ್ವ ನೋಡ್ಯಾರ್ಲೆ ಇವ್ರ ಪಕ್ಕ ತಗ್ ನೋಡ್ಯಾರ್ಲೆ, ನಾಳೆ ಸಾಲಿ ಹೋದಾಗ ಎಲ್ಲಾರು ಮುಂದೆ ಬೈಕೋತಾರ್ಲೆ. ಲೇ ಮಂಕೇನ್ ಮಗನ, ನಿನ್ನ ಕುಂಡಿ ಯಾಕ್ಲೆ ಕೆಂಪೈತಿ, ನನ್ನ ಕುಂಡಿ ಸ್ವಲ್ಪ ಯಾ ಬಸ್ಯಾ, ನಿನ್ನ ಕುಂಡಿ ಭಾಳ ಕೆಂಪೈತಲೇ. ಮಾರನೇ ದಿನ ಬೆಳಗ್ಗೆ ಶಾಲೆ ಒಳಗೆ, ಬಸ್ಯ ಮುಕ್ಳೆ ಕೆಂಪೈತಿ, ಬಸ್ಯ ಮುಕ್ಳೆ ಕೆಂಪೈತಿ, ಅಯ್ಯಯ್ಯೋ ಬಸ್ಯ ಮುಕ್ಳೆ ಕೆಂಪ. ಏ ಅವ್ನು ನೋಡಲೆ ಹೆಂಗೆ ಕುಂತಾನ ಬಸ್ಯ, ಮುಕ್ಳೆ ಏನ ಕೆಂಪೈತಂತಲ್ಲ, ಕೊಂಡಿ ಗೋಲ ಗೋಲ ಕೆಂಪ ಕೆಂಪ. ಯಪ್ಪ ನಾ ಸತ್ಯೋ ಮಾರಾಯ, ನನ್ನ ಕೊಂಡಿ ಹಿಂದೆ ಯಾಕೆ ಬಿದ್ದಿರೋ, ನಿಮ್ಮ ನಿಮ್ಮ ಕೊಂಡಿ ನೋಡ್ಕೋರೋ. ದಯವಿಟ್ಟು ನಿಮ್ಮ ನಿಮ್ಮ ಕೊಂಡಿ ಯಾರಿಗೂ ತೋರಿಸ್ಬೇಡ್ರಿಪ್ಪ. ಏ ಬಸ್ಯ, ಏ ಬಸ್ಯ, ಎಲ್ಲಕತ್ತಿದ್ದಿ? ಬಾರ್ಲೆ ಹೋಗೋಣ. ನಂಗೆ ಹತ್ತಿಲ್ವಲ್ಲ, ಯಾಕೆ ಬರ್ಲೆ ನಾ ಹಂಗೆ ನಿನ್ನ ಕೊಟ್ಟಾಗ? ಏ ನಿನ್ನ ವಾಸನೆ ಕುಡಿಲೆ ನಾ ಬಂದಲೆ. ಇಲ್ಲ ನಾವು ನಿಂದು ಭಾಳ ದೊಡ್ಡದಾಯ್ತು ಬೆಳ್ಳೆ, ತಡೆಯತ್ತ ಹೋಗೋಣ ಅತ್ತ, ಹೋಗಿ ಇಬ್ರು ಮಂದಿ ಹೇಳ್ತ ಬರೋಣ. ಯಪ್ಪ ಅದೆಂಥದ್ದು ಹೆತಿ ಹೊಲೆ, ಏನು ತಿಂದಿ ನಿನ್ನೆ ಈ ರೀತಿ ಹೊರಗೆ ತೆಗ್ಯಾಕುತ್ತಿ? ಆ ಇದೆಲ್ಲ ಬಿಡೋಲೆ, ಬರತ್ತಾಗ ಒಂದೇ ಚರಿಗೆ ನೀರು ತುಂಬ್ಕೊಂಬಂದ್ಬಿಟ್ಟಿನೊಲೆ, ತೊಳ್ಕೊಳತ್ತಾಗ ಸ್ವಲ್ಪ ಸ್ವಲ್ಪ ತೊಕೊ ಮತ್ತು ಪೂರ ನೀರು ಖಾಲಿ ಮಾಡಿ ಗಿಡ್ದಿ, ಹಂಗೆ ಎದ್ದು ಹೋಗ್ಬೇಕಾಗತ್ತೆ ನೋಡ. ಆಹಾ, ಚರ್ಗಿ ಹಿಡ್ಕೊಂಡು ಈ ರೀತಿ ಕೂತ್ ಹೇಳೋ ಸುಖಾನ ಬ್ಯಾರೆ. ಆಹಾ. ಏ ಶಾಲಾಗಿದ್ದು ಹುಡುಗಿರು ಹೊಂಟಾರೊಲೆ, ಅಲ್ಲಿ ನೋಡಲ್ಲೇ ಶಾಲಾಗಿದ್ದು ಹುಡುಗ್ಯಾರ, ಮುಚ್ಕೊಲೆ, ಮುಚ್ಕೊ ಮುಚ್ಕೊ ಮುಚ್ಕೊ. ಏ ಅಲ್ಲೋಡೆ, ಬಸಯ್ಯ ಸುತ್ತಯ್ಯ ಇಬ್ರು ಮಂದಿ ಹೆಂಗ್ ಕುಂತಿದ್ದಾರೆ. ಏ ಅತ್ತ ಇತ್ತ ನೋಡಕ್ ಹೋಗ್ಬೇಡ, ಮುಚ್ಕೊಂಡು ಸುಮ್ಮನೆ ಏನು ಹೋಗ್ತಾ ಇರೋದು.
ಯವ್ವ, ನೋಡ್ಯಾರ್ಲೆ ಇವ್ರು ಪಕ್ಕ ತಗ್ ನೋಡ್ಯಾರ್ಲೆ. ನಾಳೆ ಸಾಲಿಗೆ ಹೋದಾಗ ಎಲ್ಲಾರು ಮುಂದೆ ಬೈಕೋತಾರ್ಲೆ. ಲೇ ಮಂಗ್ಯಾನ ಮಗನ, ನಿನ್ನ ಕುಂಡಿ ಯಾಕ್ಲೆ ಕೆಂಪೈತಿ? ನನ್ನ ಕುಂಡಿ ಸ್ವಲ್ಪ ಯಾ ಬಸ್ಯಾ, ನಿನ್ನ ಕುಂಡಿ ಭಾಳ ಕೆಂಪೈತಲೇ. ಮಾರನೇ ದಿನ ಬೆಳಗ್ಗೆ ಶಾಲೆ ಒಳಗೆ. ಬಸ್ಯ ಮುಕ್ಳೆ ಕೆಂಪೈತಿ, ಬಸ್ಯ ಮುಕ್ಳೆ ಕೆಂಪೈತಿ, ಅಯ್ಯಯ್ಯೋ ಬಸ್ಯ ಮುಕ್ಳೆ ಕೆಂಪ. ಏ ಅವ್ನು ನೋಡಲೆ ಹೆಂಗೆ ಕುಂತಾನ ಬಸ್ಯ, ಮುಕ್ಳೆ ಏನ ಕೆಂಪೈತಂತಲ್ಲ, ಕೊಂಡಿ ಗೋಲ ಗೋಲ ಕೆಂಪ ಕೆಂಪ. ಯಪ್ಪ ನಾ ಸತ್ಯೋ ಮಾರಾಯ, ನನ್ನ ಕೊಂಡಿ ಹಿಂದೆ ಯಾಕೆ ಬಿದ್ದಿರೋ? ನಿಮ್ಮ ನಿಮ್ಮ ಕೊಂಡಿ ನೋಡ್ಕೋರೋ. ದಯವಿಟ್ಟು ನಿಮ್ಮ ನಿಮ್ಮ ಕೊಂಡಿ ಯಾರಿಗೂ ತೋರಿಸ್ಬೇಡ್ರಿಪ್ಪ.